ದೇಶದ ಭಕ್ತರು ಎಷ್ಟೋ ಹೋಗ್ತಾರಂದಿ ಶ್ರೀಶೈಲದ ಕಡೆಗ. ಏ ಪಕ್ಕ ನಮ್ಮ ಮೌಲ ಕಾಕಗ ಪಕ್ಕ ಮಳ್ಳ ಹಿಡದೈತಿ ಈಗ. ಏ ಶ್ರೀಶೈಲ ಮಲ್ಲಿಕಾರ್ಜುನ ದೊಡ್ಡ ಅಲ್ಲ ಜಗದಾಗ, ಅದ್ರದ ಪಕ್ಕ ತಳ ಸೋಸಿ ಕೊಡ್ತನ ಕೇಳ್ರಿ ಇನ ಮ್ಯಾಗ. ಶ್ರೀಶೈಲಕ್ಕ ಹೋದವ್ರೆಲ್ಲ ಮಲ್ಲಿಕಾರ್ಜುನಗ ಹೋಗುವುದಿಲ್ಲ. ಏ ವರ್ಷನ ಗಂಟ್ಲೆ ಪಾಪ ಮಾಡಿರತಾರ ಮನಿ ಒಳಗ. ಹೋದ ತಕ್ಷಣ ಮೊದಲ ದರ್ಶನ ಆಗ್ತದ ಕೇಳ್ರಿ ಹೆಂಗ್ಯಾಂಗ. ಭಕ್ತರ ಹೋದವ್ರೆಲ್ಲ ಹೋಗ್ತಾರ ನನ್ನ ಪಾತಾಳ ಗಂಗ ಹೋಗ. ಏ ಮಾಡಿರುವಂಪ ಪಾಪ ಅವ್ರ ತೊಳ್ಕೋಬೇಕ ಆದ್ರ ಆಗ. ಏ ಮೊದಲ ಭೇಟಿ ಕೊಡ್ಬೇಕ ನನ್ನ ಪಾತಾಳ ಗಂಗೆ, ಆಮ್ಯಾಲ ನಿನ್ನ ಮಲ್ಲಿಕಾರ್ಜುನ ಕೇಳ್ರಿ ಇದ್ರಾಗ. ಮಲ್ಲಿಕಾರ್ಜುನಗಾದ್ರೂ ಸಹಿತ ಮಾಯಾ ಹೊಟ್ಟೆ ಬಿಟ್ಟೆ ಇಲ್ಲ. ಏ ಅದಕ್ಕ ಒಂದ ಮಾತ ಅಂದರ ಮಲ್ಲಿಕಾರ್ಜುನಗ, ಎಡ್ಡ ಹೆಂಡ್ರ ಕಾಟಕ ಗುಡ್ಡ ಗುಡ್ಡ ತಿರುಗ್ಯಾನ ಜಗದಾಗ. ನಮ್ಮ ಮಸಬಿನಾಳ ಮಲ್ಲಗಿ ಸಹಿತ ಮಾಯಾ ಬಿಟ್ಟಿಲಿಗ. ಏ ಇಂಥದೆಲ್ಲ ಮುಚ್ಚಿ ಇಟ್ಟ ಎಂಥ ಬಡಿವರ ಹೇಳತಿ. ಏ ತ್ರಿಕಾಲ ಜ್ಞಾನಿ ಕೃಷ್ಣ ಪರಮಾತ್ಮ ಅಂದಿ ಜಗದ, ಮೊದಲ ಬಂದವ್ಯಾವ ಹಿಂದಿಗಡ್ಯಾವ ತಿಳಿಬೇಕಿತ್ತಮಗ. ಮೊದಲ ಯಾವ ಬಂದನ ಮತ್ತ ಹಿಂದಗಡೆ ಯಾವ ಬಂದ. ಏ ಕೃಷ್ಣ ನಿದ್ದಿಗೆ ಹತ್ತಿದಾಗ ತಿಳಿಲಿ ಯಾಕೋ ಅವನೀಗ. ದುರ್ಯೋಧನ ಬಂದ ಕೂತ ಕೃಷ್ಣ ತೆಲದುಂಬದ ದಾಂಡಿಗ. ಏನು ಹೇಳ್ತಾರ ನೋಡ್ರಿ, ಕೃಷ್ಣ ಪರಮಾತ್ಮ ತ್ರಿಕಾಲಜ್ಞಾನಿ ಪರಮಾತ್ಮ, ಹಿಂದಿನ ಮುಂದಿನ ಎಲ್ಲ ಗೊತ್ತಾಗ್ತದತ್ರಿ ನಮ್ಮ ಕೃಷ್ಣ ಪರಮಾತ್ಮಗ.
ಹಾ ಹಾ ಎಲ್ಲ ಗೊತ್ತ. ಹಾ
ಹಿಂದಿನ ಮುಂದಿಂದ ಎಲ್ಲ ಗೊತ್ತಾಗ್ತದ.
ಮತ್ತೆ ಹಿಂದಿದ್ದ ಅಂತ ಯಾಕೆ ಗೊತ್ತಾಗ್ಲಿಲ್ಲ?
ಅಲ್ಲ, ಅಲ್ಲೇ ನಿನ್ನ ಹಿಂದಿದ್ದವಂದ ಯಾಕೆ ನಿನಗೆ ಗೊತ್ತಾಗ್ಲಿಲ್ಲ?
ಹಾ, ಗವಕನ ಮುಂದೆ ನೋಡೋಣ ಗೊತ್ತ.
ಅರ್ಜುನ ಬರೋಕ್ಕಿಂತ ಮೊಟ್ಟ ಮೊದಲ ಸಹಾಯ ಕೇಳಕ ಬಂದವನೇ ದುರ್ಯೋಧನ.
ದುರ್ಯೋಧನ ಅವ ಹಿಂದೆ ಅದಾನ,
ಅವ ಬಂದವ ಎಲ್ಲಿದ್ದ?
ಹಿಂದೆ.
ತೆಲೆದಿಂಬಿಗೆ, ಅವನ ತೆಲೆದಿಂಬಿಗೆ ಕೂತಾನವ.
ಹಾ
ಮತ್ತ ನಿನ್ನಲ್ಲಿ ನ್ಯಾಯ ಅನ್ನುವಂಥ ತಕ್ಕಡಿತ್ತಂದ್ರ ಕೃಷ್ಣ ಪರಮಾತ್ಮನ ತೇಕ ಮೊದಲ ದುರ್ಯೋಧನ ಬಂದಾನ.
ಹಾ
ದುರ್ಯೋಧನನ ಕೇಳಬೇಕಂತ ಹೇಳಿ ಕಿಸಿಂದ ನೀ ಅವನ ಕೇಳಬೇಕಾಗಿತ್ತಲ್ಲ. ಕಾಲದಸಿ ಅಂದ್ರ ನಿಂದ ಹೆಂಗ, ನಿನ್ನ ಕಾಲ ತಕ ನಿತ್ಯ ಯಾವ ಪೂಜೆ ಮಾಡ್ತಾನ ಅವಂಗಟ್ಟ ಇವ ದೇವ್ರಾಗವ.
ಹೆಂಗ ಅವಾಗ ಅಟ್ಟವರು.
ಇಂಥದ್ ಮಾಡ್ಲಕ್ ಹೋಗಬೇಡ.
ಹಾ
ತೆಲೆದಿಂಬಿಗಿದ್ದವನು ಅವನೇ, ನಿನ್ನ ಕಾಲದೇಸಿಗಿದ್ದವನು ಭಕ್ತನ. ಇಬ್ಬರಿಗೆ ಅಟ್ಟ ನಡ್ಕೋಬೇಕಾಗಿತ್ತು.
ಎರಡು ಭಕ್ತ. ಹಾ ಹಾ ಹಾ
ಹಂಗಿಲ್ಲ ನಿನ್ನ ದಗದ. ನಿನ್ನ ಕೃಷ್ಣ ಮತ್ತೊಂದು ಮಾತು ಹೇಳಿದ್ರಿ ನನಗ.
ಏನತ್ತ?
ಏ ನಿಮ್ಮ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಸೀರೆ ಉಟ್ಟನ ಅವಂದೇ ನಾ ಹೇಳ್ತಿತ್ ನಾ ಆತನೇ.
ಹಾ
ಏ ಸೀರೆ ಉಟ್ರ ಏನಾತು, ಒಳಗ ಜೋಡ್ನ ಬದಲಾಗ್ಯಾವನತ್ತು.
ಚೋಟ್ನಾನು ಬದಲು ಮಾಡೋದಾದ್ರೆ ಮಾಡೋಲ್ಲ.
ಅಲ್ಲ, ನಿನ್ನ ಜೋಡ್ನಾಕ ಬೆಂಕಿ ಹತ್ತಲಿ ಹತ್ನ್ಯಾಕ ತಂದರಿ ಈ ಕಡೆ.
ಹ್ಞೂ
ಒಬ್ಬೊಬ್ರು ಎಷ್ಟೋ ಈ ಶಿಖಂಡಿ, ಆ ಶಿಖಂಡಿ ದಗದ ಏನಾಗಿತ್ತು?
ಹಾ ಏನಾಗಿತ್ತು?
ಮ್ಯಾಲ ಇತ್ತು ಅರಿವಿ ಬ್ಯಾರೆ, ಖರೆ ಕೆಳಗ ಒಳಗೆ ಹುರ್ನಿದ್ದಿದ್ದಿಲ್ಲ, ಅದ್ರ ದಗದ ಬ್ಯಾರೆ ಇತ್ತು.
ಹಾ ಹಾ ಹಾ
ಯಾಕಂದ್ರೆ ಭೀಷ್ಮನ ವಧ ಮಾಡೋ ಸಂಬಂಧ ಅವತಾರ ತಾಳ್ಬೇಕಾಗಿತ್ತು.
ಹಾ
ಅಂಬ ಅಂಬೆ ಅಂಬಾಲಿಕಾ ಅವ್ ಮಾಡಿರುವಂಥ ಕರ್ಮ ಅದರ ಸಂಬಂಧ ಯಾವಾರಾಗಬೇಕಾಗಿತ್ತು.
ಹಾ
ಇರ್ಲಿ, ಎಟ್ಟು ಗಾಯ ಆಗ್ಯದ ಅಟ್ಟಮಲ ಮಚ್ಚುನು.
ಹಾ ಸತ್.
ಅದಕ್ಕೆ ಒಂದು ಮಾತು ಹೇಳಿದ್ರು, ಸೀರೆ ಉಟ್ಟಾನ ಖರೆ ಕೃಷ್ಣ ಪರಮಾತ್ಮ ಒಳಗ ಜೋಡ್ನ ಬದಲಾಗಿಲ್ಲ ಅಂತ ಹೇಳ್ರಿ.
ಏನತ್ತ? ಹಾ
ಅದ್ರ ಉದಾಹರಣೆ ಕೊಡ್ತನ್ನ ಹೆಂಗಪ್ಪ ಅಂದ್ರ, ಸೀರೆ ಉಟ್ರು ಜೋಡ್ನ ಬದಲಾಗಿಲ್ಲ ಅಂದಿ.
ಏನತ್ತ? ಹಾ ಹಾ
ವಿಚಾರ ಮಾಡ್ರಿ, ಸೀರೆ ಉಟ್ರ ಗಣಮಕ್ಳ ಸೀರೆ ಉಟ್ರ ಜೋಡ್ನ ಬದಲಾಗಿಲ್ಲ ಅಂತ ನೀ ಹೇಳ್ತಿ.
ಹೇಳ್ತಾನ.
ಎಷ್ಟೋ ಮಂದಿ ಗಂಡಾಳ ಸೀರೆ ಉಟ್ರ ಗಣಮಕ್ಳ ಮೇಲೆ ಗಣಮಕ್ಳ ಮನಸ್ಸು ಮಾಡಿದವ್ರು ಅದಾರ. ಹೇಳ್ತಾನ ಕೇಳ ಅವನ ಸ್ಟೋರಿ.
ಹ್ಞೂ ಹ್ಞೂ ನಡಿಲ್ಲ ಸಣ್ಣಂಗೆ.
ಇದು ಅಲ್ಲದ ಮತ್ತೊಂದು ಮಾತ ನಮಗ ನೀನು ಹೇಳ್ತೀದಿ, ವಿಷ್ಣು ಸೀರೆ ಉಟ್ಟ ಹೊಡೆದ ನಂದಾಗ ಕೇಳ್ರಿ ಆವಾಗ. ನಮ್ಮ ಮೌಲ ಕಾಕ ಒಂದ ಬ್ಯಾರೆ ಹೊಗಸ್ಯಾನ ಮಂದ್ಯಾಗ. ಮ್ಯಾಲ ಸೀರೆ ಉಟ್ರ ಜೋಡ್ನ ಬದಲ ಆಗಿಲ್ಲ ಅಂದ ಮ್ಯಾಗ. ಏ ಒಂದಾನೊಂದ ಟೈಮದೊಳಗ ಮೈಸಿನಿ ಅಂತ ಇದ್ದಳ ಕೇಳು. ಏ ಮೈಸಾಸುರ್ನ ತಂಗಿ ಮೈಸಿನಿ ಎದ್ದಳು ಆವ. ಆಕಿ ತಪ ಮಾಡಿ ವರ ಬೇಡಿಳ ಬ್ರಹ್ಮದೇವಾಗ.
ಆಗಿ ಆಗ ಆಗಿ ಆಗ
ಹೆಣ್ಣಿನಿಂದ ಆಗ್ಲಿ ಒಟ್ಟ ಗಂಡಿನಿಂದ ಆಗ್ಲಿ ಈಗ ಏ ಅಸ್ತ್ರ ಶಸ್ತ್ರದಿಂದ ಮರಣ ಆಗಬಾರ್ದ ನನಗ. ಹರಿಹರರ ಪುತ್ರ ಹುಟ್ಟಿ ಬರ್ಬೇಕಂದಳ ಜಗದಾಗ. ಹರಿಹರ ಗಂಡ ಅದಾರ ಹುಟ್ಟೋದಿಲ್ಲ ಆವಾಗ. ಏ ಬಾಳ ಮೈಸಿನ ಎದ್ದಕ್ಯಾಗ ಇಂದ್ರ ಲೋಕದೊಳಗ ಹೋಗಿ ಏ ದೇವಲೋಕದೊಳಗ ಕಾಗಳಿ ಮಾಡ್ತೀಳಾವ. ಇದನ್ನ ಎಲ್ಲ ಸುದ್ದಿ ತಗೊಂಡ ಬಂದ್ರ ಕೇಳಿ ಕ್ಷಣದಾಗ. ಮೈಸಿನಿ ಅಂತ ರಾಕ್ಷಸಿ ನಮಗ ಬಾಳ ಈಗ ಕಾಡತೇಳು. ಏ ಹ್ಯಾಂಗ್ರೆ ಮಾಡ್ರಿ ತಪಸ್ರಿ ಅಂದ್ರ ಕೇಳ್ರಿ ಕ್ಷಣದಾಗ. ಆಗ ವಿಷ್ಣು ಮತ್ತ ಪರಮಾತ್ಮ ನಿತ್ರ ಕ್ಷಣದಾಗ. ಇವರ ಪರಮಾತ್ಮ ಕೇಳ್ತಾನಪ್ಪ ವಿಷ್ಣು ದೇವಗ, ಏನ್ ನೀನು ಈಗ ಭಸ್ಮಾಸುರ್ನ ಹೊಡಿಬೇಕಾದ್ರ ಕೇಳೋ ಆಗ. ಏ ಯಾವ ಅವತಾರ ತಾಳಿ ನಿತ್ತಿದ್ದೆಂದೋ ಆವ ಸ್ವತಃ ವಿಷ್ಣು ಕೂತ ಹೇಳ್ತಾನ ಕೇಳ್ರಿ ಅವಂಗ ಆವಾಗ. ಸಾಕ್ಷಾತ್ ನಾನ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳಿದ್ನ್ಯಾಗ. ಏ ಪರಮಾತ್ಮ ಒಂದ ಮಾತ ಹೇಳ್ಯಾನ ಹೊಳ್ಳಿ ವಿಷ್ಣುಗ, ಹೆಂಗ ಸೀರೆ ಉಟ್ಟಿದಿ ಒಮ್ಮೆ ತೋರ್ಸು ಅಂದು ಆವಾಗ. ಮತ್ತೊಮ್ಮೆ ಸೀರೆ ಉಟ್ಟ ವಿಷ್ಣು ನಿತ್ತು ಎದುರೀಗ. ಏ ಸೀರೆ ಉಟ್ಟದ ವಿಷ್ಣುನ ನೋಡಿ ಪರಮಾತ್ಮಗ ಕೇಳೋ ಆಗ. ಏ ಪರಮಾತ್ಮನ ಮನಸ್ಸ ಚಂಚಲಾತೋ ಆವ ಓಡಿ ಹೋಗಿ ತೆಕ್ಕಿ ಹೊಡೆದ ನಿತ್ತ ವಿಷ್ಣು ದೇವಾಗ. ಇಲ್ಲೈತಿ ನೋಡ್ರಿ ಪೇಚ.
ಪೇಚ.
ಇವ್ರೇನ್ ಹೇಳ್ರು?
ಇವ ಜೋಡ್ನ ಬದಲವ.
ಸೀರೆ ಉಟ್ರ ಒಳಗ ಪೀರ್ಯಾವ ಅಂದ್ರ ಜೋಡ್ನ ಬದಲಾಗಿಲ್ಲ ಇವ್ರ ಲೆಕ್ಕಲಿ.
ಹಾ ಹಾ ಹಾ
ಹರಿಹರರ ಪುತ್ರ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರಬೇಕಾಗಿತ್ತು, ಮೈಸಿನಿ ವರ ಪಡೆದಿಳು.
ಹೌದು.
ಏನಂತ ಹೇಳಿ?
ಏನ?
ಹರಿಹರರ ಪುತ್ರ ಹರಿನೋ ಗಂಡ ಹರನೋ ಗಂಡ ಇಬ್ಬರು ಕೂಡ್ರ ಮಕ್ಕಳಾಗಂಗಿಲ್ಲ, ನನ್ನ ಮರ್ಧನ ಆಗಂಗಿಲ್ಲ ಅನ್ನುವಂಥ ಅಹಂಕಾರ. ಯಾಕಂದ್ರ ಆಕಿ ಅಣ್ಣನ ಕೊಂದಿದ್ರಲ್ಲ, ಮೈಸಿನಿ ಅಣ್ಣ ಮಹಿಷಾಸುರ ಕೊಂದಿದ್ರಲ್ಲ, ಅದ ಶೇಡ್ ತೀರ್ಸ್ಕೋಬೇಕಾಗಿತ್ತು ಆಕಿಗೆ. ಅದರ ಸಂಬಂಧ ಈ ವರ ಪಡೆದಿಳು. ಇವ್ರ ಗಂಡ ಆಡವ್ರು ಹೇಳ್ತಾರ ಸೀರೆ ಉಟ್ರ ಜೋಡ್ನ ಬದಲಾಗಿಲ್ಲ ಅಂತ ಹೇಳಿ. ಆದ್ರೆ ಪರಮಾತ್ಮ ಇದ್ದ ವಿಷ್ಣು ಕೇಳ್ತಾನ, ನೀನು ಬಸ್.
ಏನಂತ?